ಈ ನಾವು ಈ ವಿಡಿಯೋ ಮುಖಾನಿಂದ ತಮ್ಮ ಚಾನೆಲ್ ಮುಖಾನಿಂದ ನೋಡಿದ್ದೀವಿ. ನಾವು ಈ tejasvi surya, ಆ ಪ್ರತಾಪ್ ಸಿಂಹ, ಈ ಯಾರೋ yatnal, ಇವರೆಲ್ಲ ಹೇಳ್ತಾ ಇದ್ದಾರೆ ನೋಟಿಸ್. ಅವರ ಕಾಲ ನಿಂತ ನೋಟಿಸ್ ಕೊಟ್ಟಿದೆ, ಇದು ಹೊಸ ನೋಟಿಸ್ ಏನಿಲ್ಲ. ಈಗ ಯಾವ ತರ ಎಲೆಕ್ಟ್ರಿಸಿಟಿ, ವಾಟರ್ ಬಿಲ್ಲು, ನೀರ್ ಬಿಲ್ಲು ನಾವು ಕಟ್ಟಿಲ್ಲ ಅಂತ ಅವರೇ ಬಂದು ನಮ್ಗೆ ಗೊತ್ತೇ ಆಗೋದಿಲ್ಲ, ಔಟ್ಸೈಡ್ ನಿಂದ ಮೀಟರ್ ಕಟ್ ಆಫ್ ಮಾಡಿ ಹೋಗ್ತಾ ಇರ್ತಾರೆ. ಇದೇ ಪ್ರಾಸೆಸ್. ನಾ ಇವ್ರಿಗೆ ಇನ್ಫ್ಲೂಯೆನ್ಸ್ ಮಾಡ್ಬೇಕು, ಚೀಫ್ ಇಂಜಿನಿಯರ್ಗೂ ಮಾತಾಡ್ಬೇಕು ಅಂತ ಇಲ್ಲ. ಮೂರ್ ತಿಂಗಳು ಎರಡ್ ತಿಂಗಳು ನೋಡ್ತಾರೆ, ಅವ್ರು ಬಂದು ಮೀಟರ್ ಕಟ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಆಮೇಲೆ ನಾವು ಅದೇ ತರ ಹತ್ತು ಇಪ್ಪತ್ತು ವರ್ಷ ನಿಂತ ಒಂದ್ ನಲ್ವತ್ತು ವರ್ಷ ನಿಂತ ಇದೇ ಪ್ರಾಸೆಸ್ ಆಗ್ತಾ ಇರೋದು ಇದು. ಈಗ bjp, ಬಿ ಬೊಮ್ಮಾಯಿ, ಮಾನ್ಯ ಯಡಿಯೂರಪ್ಪರು, ಅವರು ಯಾರೋ ಬೇರೆಯವರು, ಕುಮಾರಸ್ವಾಮಿ ಇರೋ ಕಾಲನಲ್ಲಿ ಇದು ಡ್ಯೂ ನೀರು ವಾಟರ್ ಬಿಲ್ ಕಟ್ಟೆ ಮುನ್ನೂರು ರೂಪಾಯಿ ಆಗ್ಲಿ ಮೂರ್ ಸಾವಿರ ಆಗ್ಲಿ ಬಿಡ್ತಾರೆ. ಅದಕ್ಕೆ ಒಂದು ಸಿಕ್ಸ್ಟಿ ಡೇಸ್ ಟೈಮ್ ಕೊಡ್ತಾರೆ, sixty one first day cut ಮಾಡ್ತಾರೆ. ಈ ಪ್ರಕಾರ ನೋಟಿಸ್ ಕೊಟ್ಟಿದೆ ಇದು. ಈ ನೋಟಿಸ್ ಅಲ್ಲಿ ಈಗ ಬಂದು zameer Ahmed ಮಾನ್ಯ ಮಂತ್ರಿ ಅವರು ಹೇಳಿ ಮಾಡಿದ್ದಾರೆ ಅಂತ ಮಾನ್ಯ ಮಂತ್ರಿ ಅವರು ಈ ಲೋಕ್ ಅದಾಲತ್, ವಕ್ಫ್ ಅದಾಲತ್ ಅಂತ ಮಾಡಿದ್ರೆ, ಅದು ಈ ಅದಾಲತ್ತಲ್ಲಿ ಮಾಡಿ ಆ ಸ್ಟೇಜ್ ನಿಂತ ಅವ್ರು ಬಿಟ್ಟಿದ್ದು ಅವರು ಒಂದು ದೊಡ್ಡ ಅವಮಾನ ಯಾರು ವಕ್ಕೂ ಮುಸಲ್ಮಾನ್ಗೂ. ಮುಸಲ್ಮಾನು ಆಗ್ಲಿ ಬ್ಯಾರೆದಾಗ್ಲಿ ಯಾರ್ದು ಸ್ಟೇಟ್ ಕರ್ನಾಟಕ ಪ್ರಾಪರ್ಟಿ ಇಲ್ಲ, ಇದು ನಮ್ಮ ಔಕಾಫಿ ಪ್ರಾಪರ್ಟಿ ನೈನ್ಟೀನ್ ಫಾರ್ಟಿ ಸೆವೆನ್. ಅದಕ್ಕೆ ಮುಂದೆ ಹಿಂದೆ ಏನು ವಕ್ಫ್ ನಾಮ ಕೊಟ್ಟಿದಾರೋ ವಕ್ಫ್ ನಾಮ ಪ್ರಕಾರ ಮಿಟಿಷನ್ ಮಾಡ್ತಾರೆ, ಮಿಟಿಷನ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಆಮೇಲೆ ಅಲ್ಲಿ ಜಮೀನ್ ಖಾಲಿ ಇರುವುದು ನೋಡಿ ಯಾರನ್ನ ಫುಟ್ಬಾಲ್ ಆಡ್ತಾರೆ, ಯಾರನ್ನ ಕ್ರಿಕೆಟ್ ಆಡ್ತಾರೆ, ಜನ ಅದೆಲ್ಲ ಭೂಮಿನಲ್ಲಿ ಮಾಡೇ ಮಾಡ್ತಾರೆ, ಕೃಷಿ ಯಾರನ್ನ ಕೃಷಿ ಮಾಡ್ಕೊಳ್ತಾರೆ. ಅದು ಆ ಟೈಮಲ್ಲಿ ಈಗ ಇರೋ ಕಾಲನಲ್ಲಿ ಗೂಗಲ್ ಸರ್ವೆ ಮಾಡ್ತಾರೆ, ಬೆಂಗಳೂರಲ್ಲಿ ಎಲ್ಲ ಮಾಡ್ತಾರೆ. ಗೂಗಲ್ ಅಲ್ಲಿ ಏನ್ ಕ್ರಾಪ್ ಉಂಟು, ಅಲ್ಲಿ ಏನೇನ ಕ್ರಾಪ್ ಇರುತ್ತೆ ಲೋಕಲ್ ವಿ ಒ ಹೋಗಿ ನೋಡ್ತಾರೆ ಯಾರು ಈ ಕ್ರಾಪ್ ಮಾಡ್ತಾ ಇದ್ದಾರೆ ಅಂತ. ಈಗ ಎ ಬಿ ಸಿ ಡಿ ಮಾಡ್ತಾ ಇದ್ದಾರೆ ಕ್ರಾಪು, ಎಕ್ಸ್ ವೈ ಝೆಡ್ ಮುಸಲ್ಮಾನು, ಎ ಬಿ ಸಿ ಡಿ ಅಂತ ಒಂದು ಹಿಂದೂ ಬ್ರದರ್ಸ್ ಮಾಡ್ತಾರೆ ಅಂತ ಅವರ ಹೆಸರು ಮಾಡ್ತಾರೆ ಅವರು. ಇದಕ್ಕೆ ಏನು ಉತ್ತರವು ಹೇಳಿದಕ್ಕೆ zameer Ahmed ಸಾಹೇಬ್ರು, ಈ ಎಂ ಬಿ ಪಾಟೀಲ್ ಆಗ್ಲಿ, ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಆಗ್ಲಿ ಹೇಳ್ತಾರೆ ನಾವು ಫಾರ್ಮರ್ಸ್ ಜಮೀನ್ ತಗ್ತಾ ಇಲ್ಲ. ಆ ಟೈಮಲ್ಲಿ ಮಾನ್ಯ ಹೋಮ್ ಮಿನಿಸ್ಟರ್ ಹೇಳ್ಬೇಕು, ಕ್ರೈಮ್ ಮಾಡಿದ್ದೀರಿ ತಾವು, ಅದು ತಪ್ಪು, ಬೇರೆಯವ್ರ ಹೆಂಡತಿ ಕೇಳಿದ್ರ ಅಂತ. ಈಗ ಇದರಲ್ಲಿ ವಕ್ನಾಮ ರಿಜಿಸ್ಟರು, ವಕ್ನಾಮ ಅಂತ ಒಂದು property transfer of property act ಪ್ರಕಾರ ರಿಜಿಸ್ಟರ್, ರಿಜಿಸ್ಟರ್ಗೆ ಏನಾಗಬೇಕು, ವಕ್ಫ್ ಡೀಡ್ ರಿಜಿಸ್ಟರ್ ಆಗೋದು. ಆ ಡೀಡ್ ಪ್ರಕಾರ ಮ್ಯೂಟೇಷನ್ ರಿಜಿಸ್ಟರ್ ಮಾಡ್ತಾರೆ. ಈಗ ಆರ್ ಟಿ ಸಿ ಚಿಟ್ ನಲ್ಲಿ record of tenancy and crop, tenancy ಯಾರು ಟೆನೆಂಟ್ ಇರ್ತಾರೋ ಆ ಟೈಮಲ್ಲಿ ಬಾಡಿಗೆಗೆ, ಬಟ್ ಅದು ವಕ್ಫ್ ಪ್ರಾಪರ್ಟಿ ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ವಕ್ಫ್ ನಾಮ ಪ್ರಕಾರ ಮ್ಯೂಟೇಷನ್ ರೆಕಾರ್ಡ್ ನೋಡಬೇಕು. ಇದು ಕಾನೂನು ಪ್ರಕಾರ ಇಪ್ಪತ್ತೈದು ವರ್ಷ ನಿಂತ ಆಗ್ತಾ ಇರೋದು. ಸಿಮಿಲರ್ ಕಂಡೀಷನ್ ನಾವು ಇಲ್ಲಿ ಕುಂದಿದೀವಿ, ನಮ್ಮ ಆಫೀಸ್ ಔಟ್ ಸೈಡು ಒಂದು ನೀರು ಟ್ಯಾಪ್ ಡಿಸ್ಕನೆಕ್ಟ್ ಮಾಡಿ ಹೋಗ್ತಾರೆ. ಈ ತರ ಅವರ ಪ್ರಾಸೆಸ್ ಅಲ್ಲೇ ಇರುವುದೇ ಇದು.
ಮಾನ್ಯ zameer Ahmedಗೆ ಮಾನ್ಯ ಮುಖ್ಯಮಂತ್ರಿ siddaramaiah ಅವರು ಯಾವ ರೀತಿ ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಇವರು ಮಾಡಿರೋ ಮಹಾ ಪಾಪ ಏನಂತೆ, ಇತ್ತು ಇಷ್ಟು ದೊಡ್ಡ ಪೋರ್ಟ್ಫೋಲಿಯೋ, ಇಷ್ಟು ದೊಡ್ಡದು ಲಕ್ಷ ಲಕ್ಷ ಏಕರು ಪ್ರಾಪರ್ಟಿ, ಐವತ್ತು ಲಕ್ಷ ಕೋಟಿ ಮಾ ಹಾಗೆ ಪ್ರಾಪರ್ಟಿಗೆ ಇವರು zameer Ahmedಗೂ ಕೊಟ್ಟಿದ್ದಾರೆ. ಇವರ ಕೈನಲ್ಲಿ ಇದು ಕಂಟ್ರೋಲ್ ಮಾಡೋದಕ್ಕೂ ಆಗ್ತಾ ಇರೋದ. ಅದಕ್ಕೆ ಮುಂಚೆ ಮಾನ್ಯ ಜೊಲ್ಲೆ ಶ್ರೀಮತಿ ಅವರು ಇದ್ರೆ ಇದೆಲ್ಲ ಡಿಸ್ಪ್ಯೂಟೇ ಬಂದಿಲ್ಲ. But assistant commissioner, revenue D C ಅವರೆಲ್ಲ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ರೆ. ಇದು ನೋಟಿಸ್ ವಾಪಸ್ ಪಡಿಕೊಂಡು ಏನಂತ ಕೊಟ್ಟಿದ್ದು ಯಾತಿಗೆ ಕೊಟ್ ಕೊಟ್ಟಿಲ್ಲ ಅಂತೇನು, ನೀರು ದುಡ್ಡು ನಾವು ರೆಫರೆನ್ಸ್ಗೋಸ್ಕರ ಸ್ಟ್ರಾಂಗ್ ಕೊಡ್ತಾ ಇದ್ದೀವಿ, ಆ ಬಿಲ್ ಕಟ್ಟಿಲ್ಲ ಅಂತ ಕಟ್ ಮಾಡ್ತಾರೆ. ಆ ಥರ ಆರ್ ಟಿ ಸಿನಲ್ಲಿ ಯಾರಿದ್ದಾರೋ ಅವ್ರ ಟ್ಯಾಕ್ಸ್ ಚಿಷ್ಟು ಕೊಡ್ತಾ ಇದ್ದಾರೋ ಇಲ್ವೋ, ಓನರ್ಶಿಪ್ ಏನು ಅಂತ ರಿಪೋರ್ಟ್ ಮಾಡೋದು ಅಸಿಸ್ಟೆಂಟ್ ಕಮಿಷನರ್ ಜವಾಬ್ದಾರಿ. ಅದು ರೆವಿನ್ಯೂ ಕಮಿಷನರ್, ಅದು ಅದು ತಹಸೀಲ್ದಾರು, ರೆವಿನ್ಯೂ ಇನ್ಸ್ಪೆಕ್ಟರು, ವಿ ಎ ಒ ನಿಂತ ರೆವಿನ್ಯೂ ಕಮಿಷನರ್, ಡಿಪ್ಟಿ ಕಮಿಷನರ್ ಹೋಗಿ ಅವರು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಅದು ಡ್ಯೂ ಪ್ರಾಸೆಸ್ ಆಫ್ ಲಾ. ಅದು ಒಂದು ಜಾಗನಲ್ಲಿ ಫುಟ್ಬಾಲ್ ಪ್ಲೇ ಮಾಡ್ತಾರೆ, ಜಮೀನ್ ಖಾಲಿ ಇರುತ್ತೆ, ಅದೇ ತರ ಪ್ಲೇ ಮಾಡ್ತಾ ಇದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಹೆಸರು ಬಂದಿರೋದು. ಮೂಲ ಪತ್ರನಲ್ಲಿ ಯಾರ ಹೆಸರು ಇರುವುದು ಅದು ಬಾಯಿ ಬಿಟ್ಟು ಮಾತಾಡಿಲ್ಲ zameer Ahmed ಆಗ್ಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರ್ಲಿ ಅಂತೆ. ಅಲ್ಲಿ ಕಾನೂನಲ್ಲಿ, ಕಾನೂನು ದಾರಿನಲ್ಲಿ ಇವರಿಗೆ ತೇಜಸ್ವರಿ tejasvi suryaಕ್ಕಾಗ್ಲಿ, ಬೇರೆ ಪ್ರತಾಪ್ ಸಿಂಹಕ್ಕಾಗ್ಲಿ, yatnalಗಾಗ್ಲಿ ಅವ್ರು ಭಯ ಬಿಟ್ಟಿದ್ದಾರೆ. ಭಯ ಅವರವರು ಸರ್ಕಾರಕ್ಕೋಸ್ಕರ, congress ಸರ್ಕಾರ ಇರ್ಲಿ ಅಂತ ಇವರು ಮಾನ್ಯ ನಮ್ಮ forefathers property, Islam religious property, ನಮ್ಗೆ ಕಬ್ರಸ್ತಾನ್ ಮಾಡೋದಕ್ಕೆ ಏನ್ ಕೊಟ್ಟಿದ್ದಾರೋ, ನಾ ನಮಾಜ್ ಮಾಡೋದಕ್ಕೆ ಏನ್ ಕೊಟ್ಟಿದ್ದಾರೋ, ಪಳ್ಳಿ ಸ್ಕೂಲ್ ಮಾಡೋದಕ್ಕೆ ಏನ್ ಕೊಟ್ಟಿದ್ದಾರೋ ಆ ಪ್ರಾಪರ್ಟಿ ಈ ಇವರು ಬಿಟ್ಟು ಕೊಟ್ಟಿದ್ದಾರೆ. ಇವರು ಹೇಳಿದಕ್ಕೋಸ್ಕರ ಅಂತ ಹೇಳಿದಕ್ಕೆ ನಾವು ಬಯಸ್ತೀವಿ. ಇದು ದೊಡ್ಡ ಮಹಾ ತಪ್ಪು ಮಾತ್ರ ಇಲ್ಲ, ಪಾಪ ಮುಸಲ್ಮಾನ್ ಮೇಲೆ ಇವರು ಮಾಡ್ತಾ ಇರೋದು ಗೊತ್ತಾಗ್ತಾ ಉಂಟು. ಈ ಉಲಮಾ ಯಾಕಂದ್ರೆ ಉಲಮಾನಿಂದ ಸಂಬಳ ಕೊಡ್ತಾ ಇದ್ದೀವಿ, ಈ ಪ್ರಾಪರ್ಟಿನಿಂದ ಉಲಮಾ ಆಲ್ ಮದ್ರಸಾ, ಈ ಮಸ ಮಸೂದಿ ಬೆಂಗಳೂರಲ್ಲಿ ಏನೇನ್ ಆಗ್ತಾ ಉಂಟು ಇವ್ರಿಗೂ ಇದೇ ಪ್ರಾಪರ್ಟಿನಿಂದ ಸಂಬಳ ಹೋಗ್ತಾ ಇರೋದು. ಈ ಸರ್ಕಾರನೂ ಕೊಡ್ತಾ ಇಲ್ಲ, ಒಂದು ಪೈಸಾ ಇಲ್ಲ, wakf ಪ್ರಾಪರ್ಟಿನಿಂದ ಕೊಡ್ತಾ ಇರೋದು. ಇವ್ರದ್ದು ನಮ್ದು ಸ್ಟ್ಯಾಂಡ್ ಏನಂತ, ನನ್ನ ಪ್ರಾಪರ್ಟಿ ನಮ್ದು, bjp ಕೈನಲ್ಲಿನೂ ಆಗ್ಲಿ ಬೇರೆಯವ್ರ ಕೈನಲ್ಲಿ ಆಗ್ಲಿ ತೆಗೆದಕ್ಕೆ ಆಗೋದಿಲ್ಲ. ಇವರು ತಕ್ಕು ಎನಿ ಕಾಸ್ಟ್ ಆಗೋದಿಲ್ಲ, ಬೇರೆಯವ್ರ ಪ್ರಾಪರ್ಟಿ ಇಲ್ಲ. ಅದು dispute, there is no matter of dispute. Any title ಅಲ್ಲಿ ಡಿಸ್ಪ್ಯೂಟ್ ಆಗೋದಿಲ್ಲ. ಜಸ್ಟ್ ಲೈಕ್ ನೀರು ದುಡ್ಡು ನಾವು ಕಟ್ಟಿಲ್ಲ ಅಂದ್ರೆ ನೀರು ಕಟ್ ಮಾಡ್ತಾರೆ, ಫುಟ್ಬಾಲ್ ಪ್ಲೇ ಮಾಡ್ತಾರೆ, ಕ್ರಿಕೆಟ್ ಪ್ಲೇ ಮಾಡ್ತಾರೆ, ಆ ಟೈಮಲ್ಲಿ ಬಿಡ್ತಾರೆ. ಆ ವಿ ಎ ಒ ಹೋಗಿ ಆ ಸರ್ವೆ, ಗೂಗಲ್ ಸರ್ವೆ ಮಾಡೋ ಟೈಮಲ್ಲಿ ಅಲ್ಲಿ ಪ್ಲೇ ಗ್ರೌಂಡ್ ಆಗಿರೋದು ಅಂತ ಬಿಡ್ತಾರೆ. ಅದಕ್ಕೆ ಟೈಟಲ್ ನೋಡುತ್ತೆ, ಪಕ್ಕಾ ಟೈಟಲ್ ಇರೋದು ಮುಸಲ್ಮಾನ್ wakf ನಾಮ ಮಾಡಿದ್ದು. ಆಮೇಲೆ ಮೈಸೂರು ಗಜೆಟ್ ಅಲ್ಲಿ ಗಜೆಟ್ ಮಾಡ್ತಾರೆ. ಅದು ಫಸ್ಟ್ ಮಿಟಿಷನ್ ಮಿಟಿಷನ್ ನೋಡಿ ಗಜೆಟ್.
ಈಗ ಗೆಜೆಟ್ ಎಲ್ಲಾ ಜಾಗನಲ್ಲಿ ಇದೆಲ್ಲ ಧರ್ಮ ಟೆಂಪಲ್ ಲ್ಯಾಂಡ್ಸ್ ಎಲ್ಲ ತಾವು ಗೆಜೆಟ್ ಮಾಡ್ಬಿಡ್ತೀರಾ ಅಂತ ಕೇಳ್ತೆ. ಏನು there is ಏನು ಅದಕ್ಕೆ ಅವ್ರದ್ದು ಒಂದು ಎ ಬಿ ಸಿ ಡಿ ಇಲ್ಲ, ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗಿದ್ದಾರಾ ಅಂತ ನಮ್ಗೆ ಡೌಟ್ ಬರೋದು. ಸೆಕೆಂಡ್ ನಿಂತ ಒಂದು ಕ್ಯಾಟಗರಿ ಬರೋದು ಏಯ್ತ್ ಸ್ಟ್ಯಾಂಡರ್ಡ್, ಆ ಸರ್ಟಿಫಿಕೇಟ್ ಇಲ್ಲ. ಎಲ್ಲಿ ಅವರು yatnal ಆಗ್ಲಿ ಪ್ರತಾಪ್ ಸಿಂಹಕ್ಕಾಗ್ಲಿ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಓದಿದಾರಾ ಇವರು ಅಂತ ಅರ್ಥ ಆಗ್ತಾ ಇಲ್ಲ. ಇದು ಮುಸಲ್ಮಾನ್ ಪ್ರಾಪರ್ಟಿ, ಇವರು ಇವರು ನಾವು ಬಿಟ್ಟು ಕೊಡ್ತೀವಿ ಅಂತ ಹೇಳಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಬೇರೆಯವ್ರಿಗೆ ಏನು ರೈಟ್ಸ್ ಇಲ್ಲ, ಯಾರಿಗೂ ಅದು ರೈಟ್ಸೇ ಇಲ್ಲ. ನಾವು ಇದು ಬಿಟ್ಟು ಕೊಡ್ತೀವಿ ಅಂತ ಅವರ್ ಪ್ರಾಪರ್ಟಿ, ಸ್ಟೇಟ್ ಗೌರ್ಮೆಂಟ್ ಪ್ರಾಪರ್ಟಿ ಇಲ್ಲ. ಒಂದು ಟೈಮ್ ಜೀವ ಆಗ್ಬಿಡುತ್ತೆ, ಜೀವ ಆಗೋದು ಆಸ್ it is ಜೀವ ಮಾಡ್ತಾ ಮಾಡ್ತಾರೆ ಅಂತ ಹೇಳ್ತಾರೆ ಇವರು. tejasvi surya ಅವರು ಲಾ ಮಾಡಿದ್ದಾರೆ, ಅದು ಇದು ಇಷ್ಟು ಇಷ್ಟು ಲೀಸ್ಟ್ ಮಟ್ಟಕ್ಕೆ ಲಾ ಅವರು ಲಾ ಇದಕ್ಕೆ ತಕೊಂಡು ಹೋಗ್ತಾರೆ ಜುಡಿಷಿಯರಿಗೆ ಅಂತ ಯಾರಿಗೂ ಗೊತ್ತಿಲ್ಲ. ಎನಿ ಪ್ರಾಪರ್ಟಿ ನೀವು ಮಾಡ್ಕೊಳ್ತೀರಂತೆ ಜೀವ ಆಗ್ಬೇಕಂತೆ, ಒಂದು ಟೈಟಲ್ ಕ್ಲಿಯರ್ ಆಗಬೇಕು. ಟೈಟಲ್ ಏನು, the mutation and revenue records. Revenue records clear ಆಗೋದು ವಕ್ಫ್ ರಿಜಿಸ್ಟ್ರೇಷನ್ ರೆಕಾರ್ಡ್ ಮೇಲೆ. ಸಬ್ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಏನು ರಿಜಿಸ್ಟರ್ ಮಾಡ್ತೀವೋ ಅದು ಅದು ಬಿಟ್ಟು ಆಗೋದಿಲ್ಲ. ಇದು ಎರಡೂ ನೋಡ್ಬೇಕಂತ ಅದಕ್ಕೆ ಒಂದು ಹತ್ತು ಲಕ್ಷ ಕೋಟಿ ಸಂಬಳ ಕೊಟ್ಟು revenue department, survey department. Survey is the wrong word, survey is Google ಸರ್ವೇನೂ ಆಗೋದು. ಬಟ್ ರೆವಿನ್ಯೂ ಇಲಾಖಾ registration of transfer of property act, mutation record, that is more important ಅಂತ tejasvi surya ಇವತ್ತವರೆಗೂ ಬಾಯ್ ಬಿಟ್ಟು ಮಾತಾಡಿಲ್ಲ ಅಂತೆ. ನಾವು ಅವ್ರಿಗೊಂದು ಎಸ್ ಎಲ್ ಸಿ ಓದಿದಾರಂತನೂ ಹೇಳೋದಕ್ಕೆ ನಮ್ಗೆ ಇಚ್ಛ ಪಡೋದಿಲ್ಲ. ಬೇರೆಯವ್ರಿಗೂ ಏನು ಎಜುಕೇಶನ್ ಇರೋದು ಇಲ್ವೋ, ಇವ್ರು ಯಾರು yatnal ಆಗಲಿ ಬೇರೆಯವ್ರಾಗ್ಲಿ ಅವರೊಂದು ಗುಂಡಾಯಿಸಮ್ ಮಾಡ್ತಾ ಇದ್ದಾರೆ. ಆ ಗುಂಡಾಯಿಸಮ್ಗೆ ನೋಡಿ ಇವರು ಈಗ congress ಅವರು ಪಾಟೀಲ್ ಆಗಲಿ, ಪರಮೇಶ್ವರ್ ಆಗಲಿ, siddaramaiah ಅವರು ಆಗಲಿ, ನಮ್ಮ ಜಮೀರ್ ಆಗಲಿ ಮಾಡೋದು, ಜಮೀರು ಇದಕ್ಕೆ ಲಾಯಕ್ಕಿಲ್ಲ ಇಷ್ಟು ದೊಡ್ಡ ಒಂದು ಮಿನಿಸ್ಟ್ರಿ ತಕೊಳ್ಳೋದಕ್ಕೆ. ಇದು ಪರ್ಪಸ್ಫುಲ್ ನಮ್ಮ ಹಾನರಬಲ್ ಚೀಫ್ ಮಿನಿಸ್ಟರ್ ಮಾಡಿದಾರಂತ.